ನಮಸ್ಕಾರ ಬಂಧುಗಳೇ, ಈ ಹಿಂದಿನ ಸಂಚಿಕೆಯಲ್ಲಿ ಇಂದ್ರನ ಅನುಗ್ರಹದಿಂದ ಸಮೃದ್ಧವಾದಂತಹ ಮಲದ ಮತ್ತು ಕರುಷ ಎಂಬ ಪ್ರದೇಶದಲ್ಲಿ ಶಾಪಗ್ರಸ್ತಳಾದಂತಹ ತಾಟಕಿ ತನ್ನ ಮಗನೊಂದಿಗೆ ಜನರ ಮೇಲೆ ದೌರ್ಜನ್ಯ ಎಸಗುತ್ತಾ ದುರ್ನೀತಿಯಿಂದ ಸುತ್ತ ಪ್ರದೇಶದ ಮೇಲೆ ನಿಯಂತ್ರಣವನ್ನು ಸಾಧಿಸಿದ್ದಳು ಅಂತಲೂ ಅವಳನ್ನು ಸಂಹರಿಸು ಅಂತ ವಿಶ್ವಾಮಿತ್ರರು ಶ್ರೀರಾಮನಿಗೆ ನಿರ್ದೇಶಿಸ್ತಾರೆ ಅಂತಲೂ ಕೇಳಿದ್ದೇವೆ. ವಿಶ್ವಾಮಿತ್ರರ ಮಾತನ್ನ ಕೇಳಿ ಶ್ರೀರಾಮನಿಗೆ ಹೊರಟು ನಿಂತ ಸಂದರ್ಭದಲ್ಲಿ ತನ್ನ ತಂದೆ ಆಡಿದ ಮಾತೊಂದು ನೆನಪಾಗತ್ತೆ. ಮಗು, ವಿಶ್ವಾಮಿತ್ರರು ಯಾವ ಕೆಲಸವನ್ನ ಸೂಚಿಸಿದ್ರೂ ಅದು ನನ್ನ ಮಾತೆಂದೇ ತಿಳಿದು ಶಿರಸಾವಹಿಸಿ ನೆರವೇರಿಸು. ಅವರ ಮಾತನ್ನ ಯಾವ ಕಾರಣಕ್ಕೂ ನಿರ್ಲಕ್ಷಿಸಬೇಡ. ಅವರು ಸದಾ ಲೋಕದ ಹಿತವನ್ನ ಚಿಂತಿಸುವವರು. ಅವರ ಮಾತನ್ನ ಪಾಲಿಸಿದರೆ ನಿನಗೂ ಹಾಗೂ ಲೋಕಕ್ಕೂ ಶ್ರೇಯಸ್ಸುಂಟಾಗತ್ತೆ ಅಂತ ದಶರಥ ಆಡಿದ ಮಾತುಗಳನ್ನ ನೆನೆದು ತಾಟಕಿಯನ್ನ ಸಂಹರಿಸಲು ಶ್ರೀರಾಮ ಉತ್ಸಾಹದಿಂದ ಒಪ್ಪಿಕೊಳ್ತಾನೆ. ಮುನಿವರರೇ, ಗೋ ಬ್ರಾಹ್ಮಣ ಹಾಗೂ ಲೋಕದ ಹಿತಕ್ಕಾಗಿ ನಿಮ್ಮ ಆದೇಶವನ್ನ ಪಾಲಿಸೋದಿಕ್ಕೆ ನಾನು ಸದಾ ಸಿದ್ಧನಾಗಿದ್ದೇನೆ ಅಂತ ಹೇಳ್ತಾ ಧನುಸ್ಸನ್ನ ಹಿಡಿದು ದೊಡ್ಡದಾಗಿ ಧನುಷ್ಠೇಂಕಾರವನ್ನ ಮಾಡ್ತಾನೆ. ಆ ಶಬ್ದ ಎಲ್ಲ ದಿಕ್ಕುಗಳಲ್ಲೂ ಪ್ರತಿಧ್ವನಿಸುತ್ತೆ. ಆ ವನದಲ್ಲಿ ಇದ್ದಂತಹ ಎಲ್ಲ ಪ್ರಾಣಿ ಪಕ್ಷಿಗಳು ನಡುಗಿ ಹೋಗುತ್ತವೆ. ತಾಟಕಿ ನಡುಗಿ ಮೂರ್ಛಿತಳಾಗ್ತಾಳೆ. ಸ್ವಲ್ಪ ಸಮಯದ ನಂತರ ಸಾವರಿಸಿಕೊಂಡು ತಾಟಕಿ ಶಬ್ದ ಬಂದ ದಿಕ್ಕನ್ನೇ ಹಿಡಿದು ರೋಷದಿಂದ ಓಡತೊಡಗ್ತಾಳೆ. ಬಹಳ ಎತ್ತರ ಹಾಗೂ ಅಗಲವಾಗಿದ್ದ ಆ ಶರೀರ, ವಿಕೃತ ಮುಖ, ರೋಷ ತುಂಬಿದ ಕ್ರೂರ ಕಣ್ಣುಗಳು, ಇವುಗಳನ್ನ ನೋಡಿ ಶ್ರೀರಾಮ, ಲಕ್ಷ್ಮಣ ನೋಡು, ಈಕೆಯ ಕ್ರೂರ ರೂಪವೇ ಸಾಮಾನ್ಯರ ಎದೆನಡುಗಿಸುವಂತಿದೆ. ಮಾಯಾವಿಯಾದ ಈಕೆಯ ಕಿವಿ ಮತ್ತು ಮೂಗುಗಳನ್ನು ಕತ್ತರಿಸಿ ಇವಳನ್ನು ನಿಯಂತ್ರಿಸುತ್ತೇನೆ. ಇವಳೋರ್ವ ಸ್ತ್ರೀಯಾದ ಕಾರಣ ಇವಳನ್ನು ಕೊಲ್ಲಲು ಮನಸ್ಸು ಹಿಂದೇಟು ಹಾಕುತ್ತಿದೆ. ಇವಳ ಅಂಗಾಂಗಗಳನ್ನು ಹಾನಿಗೊಳಿಸಿ ಇವಳ ಪರಾಕ್ರಮದ ಮೇಲೆ ನಿಯಂತ್ರಣ ಸಾಧಿಸುವ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾನೆ. ಶ್ರೀರಾಮ ಎಷ್ಟು ಹೇಳಿ ಮುಗಿಸುವಾಗಲೇ ತಾಟಕಿ ಕ್ರೋಧದಿಂದ ಘರ್ಜಿಸ್ತಾ ಶ್ರೀರಾಮ ಲಕ್ಷ್ಮಣರೆಡೆ ನುಗ್ಗಿ ಬರ್ತಾಳೆ. ರಾಮನ ಮೇಲೆ ಪ್ರಹಾರ ನಡೆಸಲು ಕೈ ಎತ್ತಿ ಬರ್ತಾಳೆ. ಆಗ ವಿಶ್ವಾಮಿತ್ರರು ತಾಟಕಿಯೆಡೆಗೆ ಕ್ರೋಧಭರಿತ ದೃಷ್ಟಿಯಿಂದ ನೋಡ್ತಾ ರಾಮ ಲಕ್ಷ್ಮಣರಿಗೆ ವಿಜಯವಾಗಲಿ ಎಂದು ಆಶೀರ್ವಾದದ ನುಡಿಗಳನ್ನ ಆಡ್ತಾರೆ.
ರಾಜಕುಮಾರರ ಮೇಲೆ ಧೂಳನ್ನು ಹಾರಿಸಿ ಸುತ್ತ ಏನೂ ಕಾಣದ ಹಾಗೆ ಮಾಡಿಬಿಡ್ತಾಳೆ. ಮಾಯಾವಿದ್ಯೆಯನ್ನ ಬಲ್ಲವಳಾಗಿದ್ರಿಂದ ರಾಜಕುಮಾರರ ಮೇಲೆ ಕಲ್ಲಿನ ಮಳೆ ಸುರಿಸ್ತಾಳೆ. ಇದರಿಂದ ಕ್ರೋಧಗೊಂಡ ಶ್ರೀರಾಮ ತನ್ನ ಬಾಣಗಳಿಂದಲೇ ಕಲ್ಲಿನ ಮಳೆಯನ್ನ ನಿಯಂತ್ರಿಸ್ತಾ ಹರಿತವಾದ ಬಾಣಗಳನ್ನ ಹೂಡಿ ರಾಕ್ಷಸಿಯ ಕೈಗಳನ್ನ ಕತ್ತರಿಸಿ ಹಾಕ್ತಾನೆ. ತುಂಡಾದ ಭುಜಗಳಿಂದ ಬಳಲಿದ ತಾಟಕಿ ಉರಿಗಣ್ಣಿನಿಂದ ರಾಜಕುಮಾರರನ್ನ ದಿಟ್ಟಿಸ್ತಾ ಜೋರಾಗಿ ಘರ್ಜಿಸ್ತಾ ಇರ್ತಾಳೆ. ಆಗ ಲಕ್ಷ್ಮಣ ಆಕೆಯ ಕಿವಿ ಮತ್ತು ಮೂಗುಗಳನ್ನ ಕತ್ತರಿಸಿ ಹಾಕ್ತಾನೆ. ಆದರೆ ಅದಕ್ಕೂ ಬಗ್ಗದ ಮಾಯಾವಿ ರಕ್ಕಸಿ ತನ್ನ ಮಾಯೆಯಿಂದ ಅನೇಕ ಬಗೆಯ ರೂಪಗಳನ್ನು ತಾಳುತ್ತಾ ಅದೃಶ್ಯಳಾಗಿ ಹೋಗ್ತಾಳೆ. ಹಾಗೆ ಅದೃಶ್ಯಳಾಗಿ ಅಂತರೀಕ್ಷದಿಂದ ಭಯಂಕರವಾದ ಕಲ್ಲುಗಳ ಮಳೆ ಸುರಿಸ್ತಾಳೆ. ಇದನ್ನು ನೋಡಿ ವಿಶ್ವಾಮಿತ್ರರು, ಶ್ರೀರಾಮ, ಈಗಾಗಲೇ ನಿನಗೆ ಹೇಳಿದ್ದೇನೆ, ಈಕೆಯ ಮೇಲೆ ದಯೆ ತೋರುವುದು ವ್ಯರ್ಥ. ದುರಾಚಾರಿಯಾದ ಈಕೆ ಕರುಣೆಗೆ ಯೋಗ್ಯಳಲ್ಲ. ಮುಗ್ಧ ಜೀವಿಗಳನ್ನು ಹಿಂಸಿಸುವುದು, ಯಾಗ ಯಜ್ಞಗಳಲ್ಲಿ ವಿಘ್ನ ತಂದೊಡ್ಡುವುದು, ಇಂತಹ ಹೇಯ ಕೆಲಸಗಳಿಂದ ಈಕೆ ವಧಾರ್ಹಳಾಗಿದ್ದಾಳೆ. ಸಂಧ್ಯಾ ಸಮಯ ಸಮೀಪಿಸುತ್ತಿದೆ. ಅದಾದ ಬಳಿಕ ರಾಕ್ಷಸರ ಶಕ್ತಿ ಇಮ್ಮಡಿಯಾಗುತ್ತದೆ. ಆದ್ದರಿಂದ ತಡಮಾಡಬೇಡ, ಕೊಲ್ಲು ಆ ದುಷ್ಟೆಯನ್ನು ಅಂತ ಹೇಳ್ತಾರೆ. ವಿಶ್ವಾಮಿತ್ರರ ಮಾತನ್ನ ಕೇಳಿ ಶ್ರೀರಾಮ ತಡಮಾಡದೆ ಶಬ್ದವೇದಿ ವಿದ್ಯೆಯನ್ನು ಉಪಯೋಗಿಸಿ ಬಾಣಗಳನ್ನು ಹೂಡಿ ಕಲ್ಲಿನ ಮಳೆಗರೆಯುತ್ತಿದ್ದಂತಹ ರಕ್ಕಸಿಯನ್ನ ಬಂಧಿಸಿ ಬಿಡ್ತಾನೆ. ಅವನ ಬಾಣಗಳಿಂದ ಬಂಧಿಸಲ್ಪಟ್ಟ ರಕ್ಕಸಿ ಜೋರಾಗಿ ಘರ್ಜಿಸ್ತಾ ರಾಮ ಲಕ್ಷ್ಮಣರ ಮೇಲೆ ಎರಗ್ತಾಳೆ. ಇದನ್ನು ಗಮನಿಸಿದ ಶ್ರೀರಾಮ ಒಂದು ಬಾಣವನ್ನು ಪ್ರಯೋಗಿಸಿ ಆಕೆಯ ಎದೆಯನ್ನು ಸೀಳಿಬಿಡ್ತಾನೆ. ವೇದನೆ ತಡೆಯಲಾರದೆ ನೆಲಕ್ಕುರುಳಿ ತಾಟಕಿಯ ಪ್ರಾಣ ಬಿಡ್ತಾಳೆ. ಆ ಭಯಂಕರ ರಾಕ್ಷಸಿಯು ಸತ್ತಿರುವುದನ್ನ ಕಂಡು ದೇವತೆಗಳು ಶ್ರೀರಾಮ ಲಕ್ಷ್ಮಣರನ್ನ ಹಾಡಿ ಹೊಗಳುತ್ತಾರೆ. ದೇವರಾಜ ಇಂದ್ರ ವಿಶ್ವಾಮಿತ್ರರನ್ನ ಕುರಿತು, ಕೌಶಿಕ ಮುನಿಗಳೇ, ನಿಮಗೆ ಮಂಗಳವಾಗಲಿ. ಲೋಕ ಕಲ್ಯಾಣಾರ್ಥವಾಗಿ ನೀವು ನಡೆಸಿಕೊಟ್ಟ ಈ ಕಾರ್ಯದಿಂದ ನಾವೆಲ್ಲ ಸಂತುಷ್ಟರಾಗಿದ್ದೇವೆ. ರಾಜಕುಮಾರ ಶ್ರೀರಾಮನಿಂದ ದೇವತೆಗಳಿಗೆ ಅನುಕೂಲಕರವಾದಂತಹ ಇನ್ನೂ ಕೆಲವು ಕೆಲಸಗಳು ನೆರವೇರಬೇಕಾಗಿದೆ. ನಿಮ್ಮ ಬಳಿ ಇರುವಂತಹ ಪ್ರಜಾಪತಿ ಕೃಶಾಶ್ವನ ಅಸ್ತ್ರರೂಪಧಾರಿ ಪುತ್ರರನ್ನ ಹೊಂದುವುದಕ್ಕೆ ಶ್ರೀರಾಮ ಯೋಗ್ಯನಾಗಿದ್ದಾನೆ. ಆದ್ದರಿಂದ ನಿಮ್ಮ ಬಳಿ ಇರುವ ಆ ದಿವ್ಯಾಸ್ತ್ರಗಳನ್ನು ಶ್ರೀರಾಮನಿಗೆ ಅನುಗ್ರಹಿಸಿರಿ ಅಂತ ಹೇಳಿ ಅದೃಶ್ಯರಾಗ್ತಾರೆ. ತಾಟಕಾವಧಿಯಿಂದ ಸಂತುಷ್ಟರಾದಂತಹ ವಿಶ್ವಾಮಿತ್ರರು ಶ್ರೀರಾಮ ಲಕ್ಷ್ಮಣರ ಮಸ್ತಕವನ್ನು ಆಘ್ರಾಣಿಸಿ ಅಭಿನಂದಿಸ್ತಾರೆ. ಆ ಸಮಯಕ್ಕೆ ಸಂಧ್ಯೆ ಸಮೀಪಿಸಿದ್ರಿಂದ ಶ್ರೀರಾಮ, ಇಂದಿನ ಇರುಳನ್ನು ಇಲ್ಲೇ ಕಳೆದು ನಾಳೆ ಆಶ್ರಮದತ್ತ ಪ್ರಯಾಣ ಬೆಳೆಸೋಣ ಅಂತ ಹೇಳ್ತಾರೆ. ಅವರ ಮಾತಿನಂತೆ ಶಾಪಮುಕ್ತಗೊಂಡು ಚೈತ್ರರಥವನದಂತೆ ಶೋಭಿಸ್ತಾ ಇದ್ದ ಆ ವನದಲ್ಲೇ ಪ್ರಾತಃ ಕಾಲವನ್ನು ನಿರೀಕ್ಷಿಸ್ತಾ ಅಂದಿನ ಇರುಳನ್ನ ಕಳೀತಾರೆ. ಬಂಧುಗಳೇ, ಮುಂದುವರೆದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.